ಸಿಂಪಲಾಗಿ ಕುಚ್ಚಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಮೆಟೀರಿಯಲ್ಸ್ ಬಂದು ಸಿಲ್ಕ್ ಥ್ರೆಡ್, ಜರಿ ಥ್ರೆಡ್, ಸೀಸರ್, ದೊಡ್ಡ ಹೋಲ್ ಇರೋಂಥ ನೀಡಲು ಮತ್ತು ನಾರ್ಮಲ್ ನೀಡಲು. ದಾರ ಸುತ್ತಕ್ಕೆ ಇಲ್ಲಿ ನಾನು ಡೈರಿ ಯೂಸ್ ಮಾಡಿದ್ದೀನಿ. ನೀವು notebook, diary, tray, exam pad ಯಾವ ಥರ ಯಾವುದನ್ನು ಬೇಕಾದ್ರೂ ಯೂಸ್ ಮಾಡ್ಬೋದು. ದಾರನ ಅರುವತ್ತು ಇಲ್ಲ ಎಂಬತ್ತು, ನಿಮಗೆ ಎಷ್ಟು ಬೇಕಷ್ಟು ರೌಂಡು ಸುತ್ಕೋಬೋದು. ದಾರ ಸುತ್ಕೊಂಡು ಆದಮೇಲೆ ಅದನ್ನು ಐರನ್ ಮಾಡಬೇಕು, ಯಾಕಂದರೆ ಅದು ನೀಟಾಗಿ ಬರುತ್ತೆ, ಇಲ್ಲಾಂದರೆ ಅದು ಪೂರ ಹರಡ್ಕೊಬಿಡುತ್ತೆ. ಅದಾದಮೇಲೆ ಸೀರೆ ಮೇಲೆ ಹಾಫ್ ಇಂಚ್ ಇಲ್ಲ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಸೀರೆ ಮೇಲೆ ಮಾಡ್ತಾಯಿಲ್ಲ, ವೇಸ್ಟ್ ಬಟ್ಟೆ ಮೇಲೆ ಮಾಡ್ತಿರೋದು. ಅದರಿಂದ ನಾನು ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾಯಿದ್ದೀನಿ. ಇಲ್ಲಾಂದರೆ ಸೀರೆ ಮೇಲೆ ಹಾಕೋದಾದರೆ ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಥ್ರೆಡ್ಗಳನ್ನ ನೀಡಲ್ಸಿಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಬೇಕು. ಅದಾದಮೇಲೆ ಕೆಳಗಡೆಯಿಂದ, ಸ್ಯಾರಿ ಕೆಳಗಡೆಯಿಂದ ನೀಡಲ್ ಹಾಕಿ ಎಲ್ಲ ಎಳೆಗಳು, ಎಲ್ಲ ದಾರದ ಎಳೆಗಳು ನೀಟಾಗಿ ಬರೋ ಥರ ಅರೇಂಜ್ ಮಾಡ್ಕೊಳ್ಳಿ. ಒಂದೇ ಸಮ ಬರೋ ಥರ ಅರೇಂಜ್ ಮಾಡ್ಕೊಳ್ಳಿ. ಈ ಥರ ನೀವು ಅರವತ್ತು ರೌಂಡ್ ಸುತ್ತಕೊಂಡ್ರೆ ಅದು ಈ ಥರ ಹಾಕಿದಾಗ ನೂರಿಪ್ಪತ್ತು ರೌಂಡ್ ಬರುತ್ತೆ. ಆವಾಗ ನಿಮಗೆ ಕುಚ್ಚು ಸ್ವಲ್ಪ ದಪ್ಪ ಕಾಣಿಸುತ್ತೆ, ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಅದಾದಮೇಲೆ ಜರಿ ಥ್ರೆಡ್ಡಲ್ಲಿ ಈ ಥರ ಹಾಕ್ಕೊಂಡು ನಾನು ಐದು ರೌಂಡ್ ಹಾಕ್ಕೊಳ್ಬೋದು, ಇಲ್ಲ ಮೂರು ರೌಂಡ್ ಹಾಕ್ಕೊಳ್ಬೋದು. ನಾನಿಲ್ಲಿ ಐದು ರೌಂಡ್ ಹಾಕ್ತೀನಿ. ಈ ಥರ ನಾನು ಐದು ರೌಂಡ್ ಹಾಕ್ಕೊಂಡ್ಮೇಲೆ ಮೇಲೆಯಿಂದ ಈ ಥರ ಹಾಕಿ ಕಟ್ ಮಾಡ್ಕೊಳ್ತೀನಿ. ನಿಮಗೆ ಎರಡು ಎರಡು ಬೆರಳು ಇಂಚಿಗೆ ಇಲ್ಲ ಮೂರು ಬೆರಳು ಇಂಚಿಗೆ ಕಟ್ ಮಾಡ್ಕೊಳ್ಬೋದು. ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಕಟ್ ಮಾಡ್ಕೊಳ್ಳಿ. ಇದೇ ಥರ ನೀವು ಹಾಫ್ ಇಂಚ್ಗೆ ಇಲ್ಲ ಒಂದು ಇಂಚ್ ಗ್ಯಾಪಲ್ಲಿ ಕುಚ್ಚು ಹಾಕ್ಕೊಂಡು ಹೋದರೆ ನೀಟಾಗಿ ಕಾಣಿಸುತ್ತೆ. ಫಸ್ಟಿಗೆ ಥ್ರೆಡ್ ಐರನ್ ಮಾಡೋದು ಯಾಕಂದರೆ ಹೀಗೆ ನೀಟಾಗಿ ಬರುತ್ತೆ, ಇಲ್ಲಾಂದರೆ ಥ್ರೆಡ್ಡೆಲ್ಲ ಪೂರ್ತಿ ಆಚೆ ಈಚೆ ಸ್ಪ್ರೆಡ್ ಆಗಿರೋ ಥರ ಕಾಣಿಸುತ್ತೆ. ಅದಾದಮೇಲೆ ಲಾಸ್ಟಿಗೆ ಎಲ್ಲ ಒಂದೇ ಸಮ ಇದೆಯಾ ಅಂತ ನೋಡಿಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈ ಥರ ಮನೇಲೇ ಕೂತ್ಕೊಂಡು ಕುಚ್ಚಾಕಿ ನಿಮ್ಮ ಇದಕ್ಕೆ ಇನ್ನೂರೈವತ್ತು.